ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾಕೆಂದ್ರೆ ಬಹಳಷ್ಟು ಮಾಹಿತಿಯನ್ನ ಒಳಗೊಂಡಿರುವಂತಹ ಒಂದು ವಿಡಿಯೋ ಆಗಿದೆ ಇದು. ಎಸ್ ವೀಕ್ಷಕರೇ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗುವಂತಹ ಶಬ್ದ ಕೇಳಿತು ಅಂತ ಮೂರು ಜನರನ್ನ ನಮ್ಮ ಅತ್ಯಂತ ಪ್ರಜಾಪ್ರಭುತ್ವ ಪರ ಜಾತ್ಯತೀತ ಎನ್ನುವಂತಹ ಕಾಂಗ್ರೆಸ್ ಸರ್ಕಾರ ತನ್ನದೇ ಕಾರ್ಯಕರ್ತರನ್ನ ಬಂಧಿಸಿ ಜೈಲಿಗಟ್ಟಿದೆ. ಮೂರು ಜನ ಪಾಕಿಸ್ತಾನ ಘೋಷಣೆ ಕೂಗುವಾಗ ಅಲ್ಲಿದ್ದ ಉಳಿದವರಿಗೆ ಕೇಳಿಸಲಿಲ್ಲವೇ? ಆದ್ದರಿಂದ ನಮ್ಮ ಆಗ್ರಹ ಕಾರ್ಯಕರ್ತರ ಬದಲು ಅಲ್ಲಿದ್ದಂಥ ನಾಯಕನನ್ನೇ ಬಂಧಿಸಬೇಕು ಅನ್ನೋದಾಗಿದೆ. ಆದರೆ ವಿಷಯ ಅದಲ್ಲ ವೀಕ್ಷಕರೇ. ಈಗ ಇರುವಂತಹ ಪ್ರಶ್ನೆ, ಯಾವುದೇ ಬೇರೊಂದು ದೇಶದ ಜನರಿಗೆ ಶುಭವಾಗಲಿ ಅನ್ನೋದು ತಪ್ಪ ಅನ್ನುವಂಥದ್ದು ಅಥವಾ ಅಪರಾಧವ ಅನ್ನುವಂಥ ವಿಚಾರ. ಪಾಕಿಸ್ತಾನಕ್ಕೆ ಜಯಕಾರ ಕೂಗಿದ್ರು ಅಂತ ಬಂಧಿಸುವಂತ ಇಲ್ಲಿ, ಇನ್ನು ಪಾಕಿಸ್ತಾನಕ್ಕೆ ಆಗಸ್ಟ್ ಹದಿನಾಲ್ಕು ಅಂದ್ರೆ ಅದರ ಸ್ವಾತಂತ್ರ್ಯ ದಿನದಂದು ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಅಂತ ಯಾರಾದರೂ ವಿಶ್ ಮಾಡಿದರೆ ಬಿಡುತ್ತಾರೆಯೇ? ಒಮ್ಮೆ ಯೋಚಿಸಿ ನೋಡಿ ವೀಕ್ಷಕರೇ. ಯಾರಾದರೂ ವಾಟ್ಸಪ್ ಸ್ಟೇಟಸ್ ಅಥವಾ ಫೇಸ್ಬುಕ್ ಇದರಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತೇಳಿ ಪಾಕಿಸ್ತಾನಕ್ಕೆ ವಿಶ್ ಮಾಡಿದರೆ ಇಲ್ಲಿ ಏನಾಗ್ಬೋದು? ಇಲ್ಲಿ ನಮ್ಮ ಮಾಧ್ಯಮಗಳಿಗೆ ಬಹುಶಃ ಕನಿಷ್ಠ ಹದಿನೈದು ದಿನಕ್ಕೆ ಅದೊಂದು ಆಹಾರವಾಗಬಹುದು ಅಲ್ವೇ? ಆದರೆ ಈ ಸುದ್ದಿ ನೀವು ಕೇಳಲೇಬೇಕು. ಪಾಕಿಸ್ತಾನಕ್ಕೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ವಿಶ್ ಮಾಡುವುದು ಅಪರಾಧವಲ್ಲ ಅಂತ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಅತ್ಯಂತ ಮಹತ್ವದ ತೀರ್ಪಿನಲ್ಲಿ ಹೇಳಿದೆ. ಈ ತೀರ್ಪಿನ ಆಧಾರದಲ್ಲಿ ಬಹುಶಃ ಕರ್ನಾಟಕ ಸರ್ಕಾರ ತೆಗೆದುಕೊಂಡಂತ ಈಗಿನ ಕ್ರಮದ ವಿರುದ್ಧ ಹೋದರೆ ಆ ಕಾರ್ಯಕರ್ತರಿಗೆ ಜಯ ಸಿಗುವಂತಹ ಸಾಧ್ಯತೆ ಇದೆ. ಆದರೆ ಜಯಕಾರವೇ ಕೂಗದ ಅವರು ಇದನ್ನ ಹೇಗೆ ಉಪಯೋಗಿಸುವರು? ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿರುವಂತಹ ಪ್ರಕರಣದ ಎಲ್ಲ ಮಾಹಿತಿ ಅಂತ ಹೇಳಿದ್ರೆ ವೀಕ್ಷಕರೇ, ನಮ್ಮ ಹತ್ತಿರದ ಮಹಾರಾಷ್ಟ್ರ ರಾಜ್ಯದ ಕೋಲಾಪುರ ಅಂದರೆ ನಮ್ಮ ಕರ್ನಾಟಕದ ಗಡಿ ಹಂಚಿಕೊಂಡಿರುವಂತಹ ಜಿಲ್ಲೆಯದು. ಅಲ್ಲಿನ ಸಂಜಯ್ ಗೋದಾವತಿ ಯೂನಿವರ್ಸಿಟಿಯ ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡುವಂತ ಜಮ್ಮು ಕಾಶ್ಮೀರದ ನಿವಾಸಿ ಪ್ರೊಫೆಸರ್ ಜಾವೇದ್ ಅಹಮದ್ ಆಜಂ ಅನ್ನುವರು ತನ್ನ ವಾಟ್ಸಪ್ ಸ್ಟೇಟಸ್ ಹಾಕುತ್ತಾರೆ. ಅವರು ಅದರಲ್ಲಿ ಒಂದರ ಹಿಂದೆ ಒಂದರಂತೆ ಮೂರು ಸ್ಟೇಟಸ್ಗಳನ್ನ ಹಾಕ್ತಾರೆ. ಒಂದು August five black day for Jammu Kashmir ಅಂತ ಹಾಕಿದ್ದರು. ಎರಡನೆಯದ್ದು ಆಗಸ್ಟ್ ಹದಿನಾಲ್ಕರಂದು ಪಾಕಿಸ್ತಾನದ ಸ್ವಾತಂತ್ರ್ಯೋತ್ಸವ ದಿನದಂದು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಪಾಕಿಸ್ತಾನಕ್ಕೆ ವಿಶ್ ಮಾಡಿ ಸ್ಟೇಟಸ್ ಹಾಕಿದ್ದರು. ಮೂರನೆಯದ್ದು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಹಿಂಪಡೆದಿದ್ದು ಬೇಸರವಾಗಿದೆ ಅಂತ ಸ್ಟೇಟಸ್ ಹಾಕಿದ್ದರು. ಸಾಕಲ್ಲವೇ ವೀಕ್ಷಕರೇ, ಇನ್ನೇನು ಬೇಕು? ಅಲ್ಲೂ ಇಲ್ಲವೇ ನಮ್ಮಂತ ಜನ ಮತ್ತು ನಮ್ಮಂತ ಮಾಧ್ಯಮಗಳು? ಅದು ಮಹಾರಾಷ್ಟ್ರದಲ್ಲಿ ಭಾರೀ ಸದ್ದು ಮಾಡಿತು. ಅಲ್ಲಿನ ನಮ್ಮ ರಂಗಣ್ಣ ಅಜಿತನಂತವರೆಲ್ಲ ಏನೋ ದೇಶವೇ ಅಡಿಮೇಲಾಯಿತು ಅನ್ನೋ ತರ ಸುದ್ದಿ ಮಾಡಿ ಜನರನ್ನ ಕೆರಳಿಸಿಯೇ ಬಿಟ್ರು. ಈ ಒತ್ತಡದಿಂದ ಪೊಲೀಸರು ಎಫ್ಐಆರ್ ಅನ್ನ ಕೂಡ ಮಾಡಿದ್ರು. ಅಂದ್ರೆ I P C section one fifty three A ಪ್ರಕಾರ ಕೇಸು ದಾಖಲಿಸಿ ಹೇಟ್ ಸ್ಪೀಚ್ ಮುಖಾಂತರ ಅಶಾಂತಿಯನ್ನ ಸೃಷ್ಟಿಸಿದ್ದಾರೆ ಅಂತ ಕೇಸು ದಾಖಲಾಯಿತು. ಪೊಲೀಸರ ಈ ಕ್ರಮದ ವಿರುದ್ಧ ಪ್ರೊಫೆಸರ್ ಅವರು ಅಲ್ಲಿನ ಹೈಕೋರ್ಟ್ ಅನ್ನು ಸಮೀಪಿಸುತ್ತಾರೆ. ಆದರೆ ಹೈಕೋರ್ಟ್ ಈ ಎಫ್ಐಆರ್ ಸರಿ ಇದೆ ಎಂದು ಪೊಲೀಸ್ ಕ್ರಮವನ್ನ ಎತ್ತಿ ಹಿಡಿದು ತೀರ್ಪನ್ನ ಕೊಡುತ್ತೆ. ಆದರೆ ಅವರು ವಿದ್ಯಾವಂತರಿದ್ದಾರೆ, ಪ್ರೊಫೆಸರ್ ಅವರು ಸುಪ್ರೀಂ ಕೋರ್ಟ್ ಅನ್ನ ಕೂಡ ಸಮೀಪಿಸುತ್ತಾರೆ. ಸುಪ್ರೀಂನಲ್ಲಿ ಈ ಪ್ರಕರಣ ವಿಚಾರಣೆಗೆ ಬಂದಾಗ ಜಸ್ಟಿಸ್ ಅಭಯ್ ಎಸ್ ಓಕಾ ಹಾಗೂ ಜಸ್ಟಿಸ್ ಉಜ್ಜಲ್ ಭುವನ್ ಅವರ ದ್ವಿಸದಸ್ಯ ಪೀಠ ಪೊಲೀಸರ ಈ ಕೃತ್ಯದ ಬಗ್ಗೆ ಗರಂ ಆಗುತ್ತೆ ಅಲ್ಲದೆ ಆಶ್ಚರ್ಯ ಮತ್ತು ಆತಂಕವನ್ನು ವ್ಯಕ್ತಪಡಿಸುತ್ತೆ. ಪೊಲೀಸರಿಗೆ ಕಾನೂನಿನ ಅರಿವಿನ ಕೊರತೆ ಇದೆ, ಅಧ್ಯಯನ ಮಾಡುವಂತಹ ಅಗತ್ಯವಿದೆ ಅಂತೇಳಿ ಪೊಲೀಸರನ್ನ ತರಾಟೆಗೆ ತೆಗೆದುಕೊಳ್ಳುತ್ತೆ. ಇಲ್ಲಿ right to freedom of speech and expression ಅನ್ನುವಂತ ಒಂದು ವಿಚಾರ ಇದೆ. ಒಂದು ದೇಶದ ಜನ ಬೇರೊಂದು ದೇಶದ ಜನರಿಗೆ ಅವರ ಸ್ವಾತಂತ್ರ್ಯ ದಿನದಂದು ವಿಶ್ ಮಾಡುವುದರಲ್ಲಿ ಯಾವ ತಪ್ಪು ಕೂಡ ಇಲ್ಲ ಅಂದಿದ್ದಲ್ಲದೆ, ಈ ಪ್ರಕರಣದಲ್ಲಿ ಪ್ರೊಫೆಸರ್ ಒಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕೆ ಆತ ಹಾಕಿರುವಂತಹ ಸ್ಟೇಟಸ್ ಅನ್ನ ಅವನ ಧರ್ಮದೊಂದಿಗೆ ತಲಕು ಹಾಕುವುದು ಸರಿಯಲ್ಲ ಅಂದಿದೆ. ಒಂದು ಲೆಕ್ಕದಲ್ಲಿ ಇದು ನಮ್ಮ ರಾಜ್ಯದ ಇಂದಿನ ಘಟನೆಗಳಿಗೆ ಚಾಟಿ ಬೀಸಿದಂತಿದೆ ಅಲ್ಲವೇ ವೀಕ್ಷಕರೇ? ಯಾಕೆಂದ್ರೆ ಮಂಡ್ಯದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಕೂಗಿದವ ಹಿಂದೂ ಆದ ಕಾರಣ ಅದು ಚರ್ಚೆನೇ ಆಗುತ್ತಿಲ್ಲ. ಮಾತ್ರವಲ್ಲ, ಸರ್ಕಾರದ ಯಾವುದೇ ಕ್ರಮವನ್ನ ಟೀಕಿಸುವುದು ತಪ್ಪಲ್ಲ, ಅದು ನಾಗರಿಕನ ಹಕ್ಕು. ಆರ್ಟಿಕಲ್ ತ್ರೀ ಸೆವೆಂಟಿ ಹಿಂಪಡೆದಿದ್ದರ ಬಗೆಗಿನ ಟೀಕೆ ವಿಮರ್ಶೆ ನಾಗರಿಕನ ಹಕ್ಕಾಗಿದೆ. ಅದಕ್ಕೆಲ್ಲ I P C section ಅಡಿ ಕ್ರಮ ಜರುಗಿಸಲು ಬರುವುದಿಲ್ಲ ಅಂತ ಈಗ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಹೇಳಿರುವಂಥದ್ದು.